ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುಸ್ಸು ರಾಶಿಯವರ 2025ರ ವರ್ಷ ಭವಿಷ್ಯನ ರೀಡಿಂಗ್ ಮಾಡ್ತಾ ಇದ್ದೀನಿ. ರೀಡಿಂಗು ಮತ್ತು Astrology ಚಾರ್ಟ್ ಮುಖಾಂತರ ತಿಳಿಸ್ತಾ ಇದ್ದೀನಿ ಮಾಹಿತಿನ. ಸೊ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಆಬ್ವಿಯಸ್ಲಿ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ ಅಂತ ಹೇಳ್ತೀನಿ. Astrology ಚಾರ್ಟ್ನ ನೋಡುವಾಗ ಹೆಲ್ತ್ನ ನಾನು ಹೇಳ್ತೀನಿ, ಕಾರ್ಡ್ಸ್ನ ಶಫಲ್ ಮಾಡಿದ್ದೀನಿ. ಹೆಲ್ತ್ ವಿಚಾರಕ್ಕೆ ಬಂದರೆ ನಾನು ಪ್ರೆಸೆಂಟ್ಲಿ ಮೇ 15 ಆದಮೇಲೆ ನಾನು ಗುರುಬಲ ಹೇಳ್ತೀನಿ. ಸಣ್ಣ ಪುಟ್ಟ ಇಶ್ಯೂಸ್ ಬರ್ಬೋದು ನಿಮಗೆ, ಕೇತು ಟ್ರಾನ್ಸಿಷನಲ್ಲಿರೋದ್ರಿಂದ, ರಾಹು ಕೇತುವಿಂದ. So stomach issues, headaches, something joints pains, ಲೆಗ್ಸಲ್ಲಿ pains ಬರ್ಬೋದು, ಫಿಸಿಕಲ್ ಬಾಡಿ ಸ್ಟ್ರೈನ್ ಆಗ್ಬೋದು. ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡ್ರೆ ಏಪ್ರಿಲ್ ಮೇ ಸ್ವಲ್ಪ ಏಪ್ರಿಲ್ ನಂತರ ಮೇ 15 ನಂತರ ಸೊ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. ಪೇಷನ್ಸ್ is A key ಅಂತ ಹೇಳ್ತೀವಿ ಎಲ್ಲ ಪ್ರಾಬ್ಲಮ್ಗೆ. ಅದಾಗದೇ ಥಟ್ ಅಂತ ವಾಸಿಯಾಗುತ್ತೆ ಅಂತ ನಾನು ಹೇಳಲ್ಲ, ಪೇಷನ್ಸ್ ಇರಬೇಕು ಅಂತ ಹೇಳ್ಬೋದು. ಕಾರ್ಡ್ಸಲ್ಲೂ ಕೂಡ ನನಗೆ first card 5 of swords ಬಂದಿದೆ. 5 ಆಫ್ ಸೋರ್ಡ್ಸ್ ಮತ್ತು 7 ಆಫ್ ಪೆಂಟಿಕಲ್ಸ್ ಬಂದರೆ ನಾವು ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ನ ನಾನು ಹೇಳ್ತೀನಿ. ಇನ್ನು ಸ್ಟೂಡೆಂಟ್ಸ್ಗಳಿಗೆ ಕೇಳೋದಾದರೆ ಥರ್ಡ್ ಕಾರ್ಡ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. Magician is a assignment card, visa, passport, documentation, verification, counselling, ನೀವು ಯಾವುದಕ್ಕಾದರೂ ಇದನ್ನು ರಿಲೇಟ್ ಮಾಡ್ಬೋದು. ಮೆಜಿಷಿಯನ್ ಕಾರ್ಡ್ ಥರ್ಡ್ ಪ್ಲೇಸಲ್ಲಿ, ಅದು second card 7 of pentacles ಬಂದಾಗ ನಾವು ತುಂಬ ಚೆನ್ನಾಗಿದೆ ಅಂತ ಹೇಳ್ತೀವಿ. ಹೈಯರ್ ಎಜುಕೇಷನ್, ವಿದೇಶದಲ್ಲಿ ನೀವೇನಾದರೂ ಹೈಯರ್ ಸ್ಟಡೀಸ್ ಮಾಡ್ತೀನಿ ಅಂದರೆ ಮೆಮೊರಿ ಪವರ್ ತುಂಬ ಚೆನ್ನಾಗಿರುತ್ತೆ. ಸೊ ಒಳ್ಳೆ ಬುದ್ಧಿ ಅಂತ ಹೇಳ್ತೀವಿ ನಾವು, ಒಳ್ಳೆ ಬುದ್ಧಿ ಬರುತ್ತೆ ನಿಮಗೆ. ಯಾವಾಗಲೂ ಮೊಬೈಲ್ ಅಥವಾ ಫ್ರೆಂಡ್ಸ್ ಜೊತೆ ಟೈಮ್ ವೇಸ್ಟ್ ಮಾಡೋದನ್ನು ಬಿಟ್ಟು ಕಾನ್ಸಂಟ್ರೇಷನಲ್ಲಿ ನೀವು ಸ್ಟಡೀಸ್ನ ಮಾಡ್ತೀರಿ ಅಂತ ಹೇಳ್ಬೋದು. ಸ್ಟೂಡೆಂಟ್ಗಳಿಗೆ ತುಂಬ ಚೆನ್ನಾಗಿದೆ. ಇನ್ ಕೇಸ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರೋದು, ಎನಿಥಿಂಗ್, ನಾನು ಎಜುಕೇಷನಲ್ಲಿ ಸ್ಟಡೀಸ್ ಬಗ್ಗೆ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. ಬಿಸ್ನೆಸ್ ವಿಚಾರದಲ್ಲಿ ಬಂದರೆ ಮೆಜಿಷಿಯನ್ ಕಾರ್ಡ್ ಇದೆ, ಫೋರ್ತ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ, ಮಿಕ್ಸ್ ರಿಸಲ್ಟ್ಸ್ ಅಂತ ಹೇಳ್ತೀವಿ. ಸೊ ಮೆಜಿಷಿಯನ್ ಕಾರ್ಡ್ ತುಂಬ ಪಾಸಿಟಿವ್ ಕಾರ್ಡ್. ನೀವು ಲಾ ಆಫ್ ಅಟ್ರಾಕ್ಷನ್ ನೀವೇನು ಮ್ಯಾನಿಫೆಸ್ಟೇಷನ್ ಮಾಡ್ಕೋತಾರೆ, ಮೇ ಬಿ ನೀವೇನಾದರೂ ದೇವ್ರ ಹತ್ರ ವಿಶ್ ಅಂತ ಅಂದ್ಕೊಳ್ಳಿ, ನೀವೇನಾದರೂ ಬೇಡ್ಕೊಳ್ತಾ ಇದ್ದೀರಾ ದೇವರಿಗೆ, ನನಗೆ ಇದು ಈ ವಿಶ್ ಗ್ರ್ಯಾಂಟ್ ಆಗಬೇಕು, ನಂದು ಇದು ಕೋರಿಕೆ ಇದೆ ಅಂತ ಅಂದ್ಕೊಂಡ್ರೆ ಮೆಜಿಷಿಯನ್ ಕಾರ್ಡ್ ಅದನ್ನು ರಿಲೇಟ್ ಮಾಡುತ್ತೆ. ಬಟ್ ಫೂಲ್ ಕಾರ್ಡ್ ಇರೋದ್ರಿಂದ ನಾನು ಮಿಕ್ಸ್ ಹೇಳ್ತೀನಿ. ಇವಾಗ ಹೇಳ್ತೀವಿ ನೋಡಿ ಮಂದ ಬುದ್ಧಿ ಅಂತ. ಸೊ ಬಿಸ್ನೆಸ್ನಲ್ಲಿ ಆ ಥರ ಆಗುವಂಥ ಚಾನ್ಸಸ್ ಇದೆ. ಬಟ್ ಮೇ ಆದಮೇಲೆ ಚೆನ್ನಾಗಿದೆ ಅಂತ ಹೇಳ್ತೀನಿ. ಮೇ ವರ್ಗು ಟಿಲ್ ಮೇ ನಿಮಗೆ ಆ ಥರ ಅನಿಸ್ಬೋದು. ಯಾರ್ದಾದ್ರೂ ಅಡ್ವೈಸ್ ತೊಗೋಬೋದು, ಯಾರ ಜೊತೆನಾದರೂ ಪಾರ್ಟ್ನರ್ಶಿಪ್ ಮಾಡ್ಬೋದು. ಸಣ್ಣ ಪುಟ್ಟ ಮಿಕ್ಸ್ ರಿಸಲ್ಟ್, ಲಾಸು ಆಗ್ತೀರಾ ಅಂತ ಹೇಳಲ್ಲ, ತುಂಬ ಲಾಭನೂ ಅಂತ ಹೇಳಲ್ಲ, ನಾರ್ಮಲ್ ಇರುತ್ತೆ ಅಂತ ಹೇಳ್ಬೋದು. ಇನ್ನು ವರ್ಕ್ ಪ್ಲೇಸಿಗೆ ಬಂದರೆ, ಜಾಬ್ ವಿಚಾರಕ್ಕೆ ಬಂದರೆ ಸನ್ ಕಾರ್ಡ್ ಬಂದಿದೆ, ಗುಡ್ ನ್ಯೂಸ್. ಜಾಬ್ ಚೇಂಜ್ ಮಾಡ್ತಿದ್ರೆ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಆಫ್ಟರ್ ಮೇ 15 ಆದಮೇಲೆ ಜಾಬ್ ಚೇಂಜ್ ಮಾಡ್ಕೊಳ್ಳಿ. ಸೊ ಕೆಲಸ ಹುಡ್ಕೋರಾದರೆ ಸ್ಪೆಷಲಿ ನೀವು ಫ್ರೆಷರ್ಸ್ ಇದ್ದೀರಾ, ಕೆಲಸ ಇವಾಗ ತಾನೇ ಹುಡುಕ್ತೀನಿ ಅಂದರೆ ಖಂಡಿತ ಒಳ್ಳೆ ಕೆಲಸ ಸಿಗುತ್ತೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಇನ್ನು ಲವ್ ಲೈಫ್ ಬಗ್ಗೆ ಕೇಳೋದಾದರೆ, ಸೊ ಎಲ್ಲ ಕಾರ್ಡ್ಸ್ನು ಟ್ಯಾಲಿ ಮಾಡಬೇಕಾದ್ರೆ 5 of swords, 7 of pentacle, magician card, fool card, sun card, 9 of pentacles card ಕೂಡ ಬಂದಿದೆ. ಸೊ ಆಫ್ಟರ್ ಮೇನೇ ಹೇಳ್ತೀನಿ ನಾನು, ಮೇ ನಂತರ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಣಕಾಸಿನ ವಿಚಾರಕ್ಕೆ ಬಂದ್ರೂ ಅಷ್ಟೇ. ಸೊ ಲವ್ ಲೈಫಲ್ಲಿ ಲಿಟಲ್ ಬಿಟ್ ಪ್ರಾಬ್ಲಮ್ಸ್ ಬರ್ಬೋದು ಧನುರ್ರಾಶಿಯವರಿಗೆ ಅಂತ ಹೇಳ್ತಾ ಇದೆ ಕಾರ್ಡು. ಮ್ಯಾರಿಡ್ ಇದ್ದರೆ ಸ್ವಲ್ಪ ಫ್ಯಾಮ್ಲಿ ಥಿಂಗ್ಸ್ ಇಶ್ಯೂಸ್ ಬರ್ಬೋದು. ಫ್ಯಾಮ್ಲಿ ಮತ್ತು ನಿಮ್ಮ ಮ್ಯಾರಿಡ್ ಪರ್ಸನ್ ಜೊತೆಗೆ ಥರ್ಡ್ ಪಾರ್ಟೀಸ್ ಎಂಟರ್ ಆಗ್ಬೋದು ನಿಮ್ಮ ಕನ್ಫ್ಲಿಕ್ಟ್ ಜಗಳದ ಜೊತೆಗೆ ಅಂತ ಹೇಳ್ಬೋದು. ಸೊ ಮದುವೆ ಫಿಕ್ಸ್ ಆಗುತ್ತಾ ಅಂತ ಕೇಳಿದರೆ ಖಂಡಿತ ಮದುವೆಗೆ ಟ್ರೈ ಮಾಡೋರಿಗೆ ಮದುವೆ ಫಿಕ್ಸ್ ಆಗುತ್ತೆ, ಮದುವೆ ನಡೆಯುತ್ತೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಲೈಕ್ ನಾನು ಆಗಲೇ ಹೇಳ್ದಂಗೆ ಎಲ್ಲದಕ್ಕೂ ಮೇ 15 ಆಗಬೇಕು ಅಂತ ನಾನು ಹೇಳ್ತೀನಿ. ಏನೇ ನಿಮ್ಮ ಕೆಲಸ ಇದ್ದರೂ ಏನೇ ಇದ್ದರೂ ಮೇ 15 ಆಗಬೇಕು ಅಂತ ಹೇಳ್ಬೋದು ನಾನು. ಲೈಕ್ ನೀವು ಸ್ವಿಚ್ ವರ್ಡ್ಸ್ನ ಟ್ರೈ ಮಾಡಿ ಅಂತ ಹೇಳ್ತೀವಿ. ಈಗ ನಿಮಗೆ ಥರ್ಡ್ ಪಾರ್ಟಿಯಿಂದ ಪ್ರಾಬ್ಲಮ್ ಇದ್ದರೂ ಕೂಡ ಸ್ವಿಚ್ ವರ್ಡ್ ಸಿಗುತ್ತೆ. ನೀವು ಗೂಗಲಲ್ಲಿ ಹುಡುಕ್ಬೋದು, ಯೂಟ್ಯೂಬಲ್ಲಿ ಹುಡುಕ್ಬೋದು. ಲೈಕ್ ಎಲ್ಲದಕ್ಕೂ ಸ್ವಿಚ್ ವರ್ಡ್ಸ್ ಇದ್ದೇ ಇರುತ್ತೆ ಅಂತ ಹೇಳ್ಬೋದು ನಾನು. ಲೈಕ್ ಇನ್ನು ಕೆಲವ್ರಿಗೆ ಏನಂದರೆ ಈ ಸಮಥಿಂಗ್ ಹೇಳೋಕ್ಕಾಗಲ್ಲ, ಏನೋ ನೆಮ್ಮದಿ ಇಲ್ಲ, ಏನೋ ಈಗ ಪೇರೆಂಟ್ಸ್ ಇದ್ದೀರಾ, ಏನೋ ಒಂಥರ ಕಸಿವಿಸಿ ಇದೆ ಅಂದರೆ ಅದೆಲ್ಲ ದೂರ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೆ ಗೊತ್ತಿಲ್ಲದೆ ಇರೋವಂಥ ಒಂದು ಶತ್ರು ಕಾಟ, ನಿಮಗೆ ಗೊತ್ತಿಲ್ಲದೆ ಇರೋವಂಥ ಮನಸ್ಸಿಗೆ ಆತಂಕ, ಡಿಪ್ರೆಷನ್ ಯಾರಿಗಾದ್ರೂ ಇದ್ದರೆ, ಈ ಫೇಸಲ್ಲಿ ಯಾರಾದರೂ ಇದ್ದರೆ, ನಿದ್ದೆ ಬರ್ತಾಯಿಲ್ಲ, ಆ ಥರ ಎಲ್ಲ ಇಶ್ಯೂಸ್ ಇದ್ದರೆ ಖಂಡಿತವಾಗ್ಲೂ ಅದೆಲ್ಲ ಈ ಹೊಸ ವರ್ಷದಲ್ಲಿ ನಿಮಗೆ ನಿವಾರಣೆ ಆಗುತ್ತೆ ಅಂತ ನಾನು ಧನುರಾಶಿಯವ್ರಿಗೆ ಹೇಳ್ತೀನಿ. ಲೈಕ್ ಈಗ ಕೆಲವ್ರಿಗೆ ನೋಡಿ ನಾನು ಆಲ್ರೆಡಿ ಹೇಳಿದ್ದೀನಿ, ಸ್ವಲ್ಪ ಕೇರ್ಫುಲ್ ಆಗಿರಿ. ನೀವು ವೆಹಿಕಲ್ಸ್ ಇದ್ದರೆ ಏನಾದರೂ ಇದ್ದರೆ ಆಲ್ರೆಡಿ ಕೆಲವ್ರು ಆಗಿರ್ಬೋದು ಡಿಸೆಂಬರಲ್ಲಿ ಅಂತ ಸಣ್ಣ ಪುಟ್ಟ ಫ್ರ್ಯಾಕ್ಚರ್ಸ್ ಥರ, ನೀವು ಮನೆಯಲ್ಲೇ ಬಿದ್ದಿರ್ಬೋದು, ಬಾತ್ರೂಮಲ್ಲೇ ಕಾಲು ಜಾರಿ ಬಿದ್ದಿರ್ಬೋದು. ಇಲ್ಲ ಅಂದರೂ ಕೂಡ ನೀವು ಮುಂದೆ ಕೂಡ ಸ್ವಲ್ಪ ಮುಂದಿನ ವರ್ಷದಲ್ಲೂ ಕೂಡ ಮೇವರೆಗೂ ಸ್ವಲ್ಪ ಸ್ವಲ್ಪ ಹೇಳ್ತೀನಿ ನಾನು, ತುಂಬ ಹೇಳಲ್ಲ, ನಾನು ಹೆದರಿಸ್ತಾ ಇದ್ದೀನಿ ಅಂತಲ್ಲ. ಲೈಕ್ ಇದು ನನಗೆ ನಿಮ್ಮ ಅಸ್ಟ್ರಾಲಜಿ ಚಾರ್ಟಲ್ಲಿ ಕಾಣಿಸ್ತಿದೆ ಅಂತ ಹೇಳಲ್ಲ, ಲೈಕ್ ಇದು ನಂಗೆ ಚಾನಲಿಂಗ್ ಆಗಿದೆ ಅಂತ ಹೇಳ್ತೀನಿ. ನನ್ನ ಕಾರ್ಡ್ಸಲ್ಲಿ ಮತ್ತು ನನಗೆ ರೀಡಿಂಗ್ನ ಮಾಡಿದಾಗ ಬಂದಿರೋ ಒಂದು ಚಾನಲಿಂಗ್ ಥಾಟ್ ಅಂತ ಹೇಳ್ಬೋದು. ಅಲ್ಲಿ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಯಾವುದಾದ್ರೂ ಪೇಪರ್ ವರ್ಕ್, ಯಾವುದಾದ್ರೂ ನಿಮ್ಮ ಕೊರಳಲ್ಲಿರೋ ಚೈನ್, ರಿಂಗ್ ಸಮಥಿಂಗ್ ಮಿಸ್ ಆಗ್ಬೋದು. Thank you.